ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿಂಗಯ್ಯ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಬಲಶೆಟ್ಟಿಹಾಳದಲ್ಲಿ 9ನೇ ತರಗತಿ ಓದುತ್ತಿದ್ದೇನೆ. ಇನ್ಸ್ಪೈರ್ಡ್ 2022 ಮತ್ತು 23ನೇ ಸಾಲಿನ ಇನ್ಸ್ಪೈರ್ಡ್ ಮಾನಕ್ ಅವಾರ್ಡ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಪ್ರಯೋಗಕ್ಕೆ ಬೇಕಾಗುವ ಮೂಲ ಸಾಮಗ್ರಿಗಳು: ಅಂಧರು ಮತ್ತು ವಯಸ್ಕರು ಬಳಸುವ ಕೋಲು, buzzer, on off switch, 9 volt battery, circuit diode, IR sensor. ಅಂಧರು ಮನೆಯಲ್ಲಿ ಅಥವಾ ಪ್ರಯೋಗದ ಕಾರ್ಯವಿಧಾನ: ಅಂಧರು ಮನೆಯಲ್ಲಿ ಅಥವಾ ರಸ್ತೆಯಲ್ಲಿ ಓಡಾಡುವಾಗ ಯಾವುದರ ಅಡೆತಡೆಗಳು ಬಂದರೆ ಹೇಗೆ ಕಾರ್ಯನಿರ್ವಹಿಸುತ್ತದೆಂದು ತಿಳಿಸುತ್ತೇನೆ. ನಾವು ಮನೆಯಲ್ಲಿ ನಡೆದಾಡುವಾಗ ಯಾವುದೇ ಅಡೆತಡೆ ಗೋಡೆಗಳು ಬಂದಾಗ ನಾವು ಬೇರೆ ಮಾರ್ಗವನ್ನು ಹಿಡಿದಾಗಲೂ ಈ ಥರ ಸೌಂಡ್ ಬರಕತ್ತಂದ್ರೆ ಬೇರೆ ಮಾರ್ಗ ಹಿಡಿಬೇಕು. ಅದು ಗೋಡೆ ಎಷ್ಟು ಎತ್ತರ ಇದೆ ಎಂದು ತಿಳಿಸುತ್ತದೆ. ಈ ಥರ ಎತ್ತರ ಬಂದರೆ ಗೋಡೆ ಇದೆ ಎಂದು ನಾವು ಬೇರೆ ಮಾರ್ಗವನ್ನು ಹಿಡಿದು ನಾವು ರಸ್ತೆಯಲ್ಲಿ ನಡೆದಾಡುವಾಗ ಯಾವುದೇ ಥರ ಕಲ್ಲು ಮತ್ತು ಯಾವುದೇ ಥರ ಅಡೆತಡೆಗಳು ಬಂದಾಗ ಅದು ಎಷ್ಟು ಎತ್ತರವಿದೆ ಎಂದು ತೋರಿಸುತ್ತೇನೆ. ರಸ್ತೆಯಲ್ಲಿ ನಡೆದಾಡುವಾಗ ಯಾವುದೇ ಥರ ವಸ್ತು ಬಂದರೆ ಅದು ನಾವು ದಾಟಿ ಹೋಗಬೇಕಂದು ಸಾಧ್ಯವಾಗದಾಗ ನಾವು ಅದು ಏಟು ಎತ್ತರ ಮತ್ತು ಏಟು ಅಗಲ ಮತ್ತು ಉದ್ದ ಇದೆ ಎಂದು ತಿಳಿದುಕೊಳ್ಳಲು ಸಹಾಯಕವಾಗುತ್ತದೆ. ಅಂಧರು ಮನೆಯಲ್ಲಿ ಅಥವಾ ರಸ್ತೆಯಲ್ಲಿ ದಾಟುವಾಗ ಅಪಘಾತವನ್ನು ನಿಯಂತ್ರಿಸಲು ಈ ಪ್ರಯೋಗ ಸಹಾಯಕವಾಗುತ್ತದೆ. ಈ ಪ್ರಯೋಗ ಮಾಡಲು ಅವಕಾಶ ಮಾಡಿಕೊಟ್ಟಿರುವ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಯಾದಗಿರಿ, ಸರ್ಕಾರಿ ಪ್ರೌಢಶಾಲೆ ಬಲಶೆಟ್ಟಿಹಾಳ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು, ಮಾರ್ಗದರ್ಶಕರಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ.